ಬಂಡಿದಾರಿ ಒತ್ತುವರಿ ದಲಿತರ ಶವವನ್ನು ಅಂತ್ಯಸಂಸ್ಕಾರಕ್ಕೆ ಹೊತ್ತು ಹೋಗುವ ಸಂದರ್ಭದಲ್ಲಿ ಅಡ್ಡಗಟ್ಟಿ ದೌರ್ಜನ್ಯ. ಪಿರಿಯಾಪಟ್ಟಣ ಸರ್ವೆ ನಂಬರ್ 96ರಲ್ಲಿ ಬಂಡಿದಾರಿ ಒತ್ತುವರಿ ಮಾಡಿಕೊಂಡು ಶವವನ್ನು ಹೊತ್ತು ಅಂತ್ಯಸಂಸ್ಕಾರಕ್ಕೆ ಹೋಗುವ ಸಂದರ್ಭದಲ್ಲಿ ಅಡ್ಡಗಟ್ಟಿ ತೊಂದರೆ ಮಾಡಿರುವ ಘಟನೆ ಹರಿಲಾಪುರ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಇದೇ ಗ್ರಾಮದ ವ್ಯಕ್ತಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಸುಬ್ರಹ್ಮಣ್ಯರವರು ಮಾನವೀಯತೆ ಮರೆತು ಅಡ್ಡಗಟ್ಟಿ ತೊಂದರೆ ನೀಡಿದ್ದಾರೆ. ದಿನಾಂಕ 4-11-2024ರಂದು ದಲಿತ ಜನಕ್ಕೆ ಸೇರಿದ ದೇವಮ್ಮ ಎಂಬ ಮಹಿಳೆ ಸಾವನ್ನಪ್ಪಿದ್ದರು. ಈ ವೇಳೆ ಅಂತ್ಯಸಂಸ್ಕಾರಕ್ಕೆ ಶವವನ್ನು ಹೊತ್ತು ಹೋಗುವ ಸಂದರ್ಭದಲ್ಲಿ ಅಡ್ಡಗಟ್ಟಿ ತೊಂದರೆ ಕೊಟ್ಟಿದ್ದು, ಸ್ಥಳಕ್ಕೆ ಪಿರಿಯಾಪಟ್ಟಣ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಹಾಜರಿದ್ದು ಅಂತ್ಯಸಂಸ್ಕಾರಕ್ಕೆ ದಾರಿ ಬಿಡಿಸುವಲ್ಲಿ ವಿಫಲರಾಗಿದ್ದಾರೆ. ಕೊನೆಗೂ ದಾರಿ ಬಿಡದೆ ಕವಲುಪಡೆ ಅಧ್ಯಕ್ಷ ಸುಬ್ರಹ್ಮಣ್ಯ ಬೆದರಿಕೆ ಹಾಕಿದ್ದಾನೆ. ದಲಿತ ಜನಾಂಗದವರು ಹೊಲಗಳ ಮೇಲೆ ಹಾದು ಹೋಗುತ್ತಾ ಕಷ್ಟಪಟ್ಟು ಅಂತ್ಯ ಸಂಸ್ಕಾರವನ್ನು ನಡೆಸಿದ್ದಾರೆ. ಕೆಲವು ದಿನಗಳ ನಂತರ ದಲಿತ ಸಂಘರ್ಷ ಸಮಿತಿಯವರಿಗೆ ವಿಷಯ ತಿಳಿದ ನಂತರ ಜಿಲ್ಲಾ ಅಧ್ಯಕ್ಷರು ಪ್ರಕಾಶ್ ರವರು ಹರಿಲಾಪುರ ಗ್ರಾಮಕ್ಕೆ ಭೇಟಿ ನೀಡಿ ಜನರಿಗೆ ಸಾಂತ್ವನ ಹೇಳಿ ಕೂಡಲೇ ರಸ್ತೆಯನ್ನು ಬಿಡಿಸಬೇಕು ಎಂದು ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ.
ನಾವು ಅವತ್ತಿಂದ
ನಾವು ನಿಮ್ಮನ್ನ ಮೇಲೆ ದಬ್ಬಾಳಿಕೆ
ಜಮೀನ್ ಒಳಗೆ ಮಣ್ಣು ಹೋದ್ರಲ್ರಿ, ಅದೇನ್ ತೋರ್ಸಿ ಜಮೀನ ಜಮೀನ್ ಒಳಗೆ ಮಣ್ಣು ಹೊಡಿಯಕ್ಕೆ.
ಗುಂಡಿಯಾಗೆ ಇರ್ಲಿ ಅದು, ನಂದು ಜಮೀನು ಅದು ಗುಂಡಿಯಾಗೆ ಇರ್ಲಿ, ಅದಕ್ಕೆ ಮೀನ್ ಬಿಡ್ಬೇಕು. ನಾನೇ ಗುಂಡಿ ಮಾಡಿಸ್ತೀನಿ ಈಗ. ಮೀನ್ ಬಿಡಕ್ ಗುಂಡಿ ಮಾಡಿಸ್ಬೇಕಂತ ಮೀನ್ ಬಿಡಕ್ಕೆ ಗುಂಡಿ ಮಾಡಿಸ್ತೀನಿ ಈಗ, ಪಂಚಾಯತಿಯಿಂದ ಮೀನ್ ಬಿಡ್ತೀನಿ ಈಗ ಅದಕ್ಕೆ.
ನೋಡೋಣ. ಆಯ್ತು ನೋಡೋಣ.
ಹಾ, ಏನ್ ನೀನ್
ನನ್ನ ಹೆಸರು ಪ್ರಕಾಶ್, ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇರೋದು. ಇವತ್ತು ಅಡ್ಲಾಪುರಕ್ಕೆ ಗ್ರಾಮಸ್ಥರು ಬರ ಕೇಳಿದ್ರು, ಬಂದಿದ್ದೀವಿ ಅವ್ರ ಕಷ್ಟ ಸುಖ ನೋಡಲಿಕ್ಕೆ. ದಲಿತರು ಅಂತಂದರೆ ಎಲ್ಲರಿಗೂ ಕೇವಲ ಏನು ಅಂತಂದರೆ ದಲಿತರು ಅಂದರೆ ಕೇವಲ ಏನು ಬೇಕಾದ್ರೂ ಮಾಡ್ಬೋದು ದಲಿತರಿಗೆ ಅಂತ ಒಂದು ಮನೋಭಾವನೆ ಬೆಳೆಸ್ಕೊಬಿಟ್ಟಿದ್ದಾರೆ. ನಿನ್ನೆ ಘಟನೆ ಏನಾಗಿದೆ ಅಂತಂದರೆ, ಪಾಪ ಇಲ್ಲಿ ತೀರೋಗಿದ್ದಾರೆ. ಆ ತೀರೋಗಿರೋದ ಸಾವು ತರಲಿಕ್ಕೆ ಇಲ್ಲಿ ಬಂದಿದ್ದಾರೆ, ಬಂದು ಅಡ್ಡ ಹಾಕಿದ್ದಾರೆ. ಏಯ್, ನಾನು ದಾರಿ ಕೊಡಲ್ಲಪ್ಪ, ಇಲ್ಲಿ ತಗೊಂಡು ಹೋಗಂಗಿಲ್ಲ ಅಂದರೆ ದಲಿತರು ಅವರು ಸತ್ತರೆ ಅವ್ರ ಮನೇಲೆ ಉಣ್ಕೋಬೇಕು ಅವ್ರನ್ನ ಅನ್ನೋ ಪರಿಸ್ಥಿತಿ ಇವತ್ತು ಬಂದೈತೆ. ಅಧಿಕಾರಿಗಳು ಇಲ್ಲಿ ಧಾವಿಸ್ ಬರ್ತಾರೆ, ಏನು ಕಾಣದಂಗೆ ಹಂಗೆ ಹೋಗ್ತಾರೆ. ಯಾಕೆ ಅವ್ರಿಗೆ ಇದಿಲ್ವಾ, ಹಕ್ಕಿಲ್ವಾ ಅವ್ರಿಗೆ? ಅವ್ರ ಮನೇಲಿ ಇದೇ ಥರ ಸಾವಾಗಿದ್ರೆ ಅವರು ತಡ್ಕೋತಿದ್ರ ಅದನ್ನ? ಇಲ್ಲ ಅವ್ರ ಮನೇಲಿ ಉಣಾಕತ್ತಿದ್ರ ಅವರು? ಈಗ ಆಲ್ರೆಡಿ ಈಗ ಏನಾಗಿದೆ ಅಂತಂದ್ರೆ ಇದೆಲ್ಲ ದಲಿತರ ಜಮೀನೇ.
ಕರ ಎಲ್ಲ ಇಟ್ಕೊಂಡು ಹೋಗ್ಬೇಕು, ನೀರು ಕುಡ್ಸ್ಕೊಂಡು ಹೋಗ್ಬೇಕು. ನಮಗೆಲ್ಲ ಭಾಳ ತೊಂದರೆ ಕೊಡ್ತಾನೆ, ಹೋದಾಗ ಬಂದಾಗೆಲ್ಲ ಭಾಳ ಹಿಂಸೆ ಕೊಡ್ತಾನೆ. ಇಲ್ಲಿ ನಿನ್ನೆ ಕೂಡ ನಮ್ಮ ತಾಯಿದು ಇದಾಯಿತು, ಸಾವಾಯಿತು. ಸಾವಿನ ಕೂಡ ನಮಗೆ ಹಣ ತಗೊಂಡು ಹೋಗಿ ಕೊಡೋಕ್ಕಾಗಲಿಲ್ಲ ಸರ್. ಅವನು ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ಟು, ಎಂತಹ ಜನ ಇಲ್ಲಿ ಇರೋರು, ಅಧಿಕಾರಿಗಳು ಬಂದು ನೋಡಿಲ್ವಲ್ಲ, ಅವರೆಂಥ ಜನ, ಅವರೆಂಥ ಎಷ್ಟು ದುಡ್ಡು ಇಸ್ಕೊಂಡಿರ್ಬೋದು ಅವ್ರ ಹತ್ರ, ಎಷ್ಟು ಲಂಚ ಇಸ್ಕೊಂಡಿರ್ಬೋದು ಅವ್ರ ಹತ್ರ, ಆ ಸುಬ್ರಹ್ಮಣ್ಯ ಹತ್ರ. ಈ ಮಟ್ಟಕ್ಕೆ ಈ ಊರನ್ನ ಈ ಥರ ಅಧಿಕಾರಿಗಳು ಮಾಡಿಕೊಂಡವ್ರಲ್ಲ, ಅವ್ರಿಗೆ ನಾಚಿಕೆ ಆಗೋದಿಲ್ವಾ? ಅವ್ರಿಗೆ ಒಂದು ಸ್ವಲ್ಪನಾರು ಕುಂದು ಕೊರತೆ ಇಲ್ವಾ? ಈ ದಲಿತರಿಗೆ ಈ ಥರ ಅನ್ಯಾಯ ಆಯ್ತದಲ್ಲ ಇದು ಸರ್. ಯಾರು ಏನಾರು ಬಂದು ಯಾರೋ ಅಧಿಕಾರಿಗಳು ನೋಡಿಲ್ಲ ಅಂತಂದ್ರೆ ಮುಂದೆ ಅವರು ಹೋಗಕ್ ಕೊಡ್ಲಿಲ್ಲ.
ನಿನ್ನೆ ಏನಾಯ್ತು ಘಟನೆ ಏನಾಯ್ತು ಹಾಗಾದ್ರೆ?
ಆ ತಕ್ಷಣ ಕೂಡ ನಮ್ಮಲ್ಲಿ ಯಾರೋ ಇಬ್ಬರು ಮೂರು ಜನ ಸೇರ್ಕೊಂಡು ಮಣ್ಣು ತರಿಸಿದ್ರು. ಮಣ್ಣು ತರ್ಸೋಕ್ಕೆ ಹೆಣ ತಗೊಂಡು ಹೋಗೋಕ್ಕೆ ಮಣ್ಣು ಹಾಕಕ್ಕೂ ಕೊಡಲಿಲ್ಲ. ಕೊಡಕ್ಕೆ ಹೋಗದ ಇರೋ ಪರಿಸ್ಥಿತಿಯಲ್ಲಿ ನಾವು ಜಮೀನ್ ಮೇಲೆ ಹೊಂಟೋದು ಹೋಗ್ಬಿಟ್ಟು ಇದನ್ನ ಇದು ದಫನ್ ಮಾಡಿಸ್ದೋ. ಬೆಳೆ ಮೇಲೆ ಹೋಗ್ಬಿಟ್ಟು ದಫನ್ ಮಾಡಿಸ್ದೋ. ಆ ಜಾಗಕ್ಕೆ ತೆರವುಗೊಳಿಸಿರೋ ಜಾಗ ನಾವು ದನ ಕರ ಹಿಡ್ಕೊಂಡು ಹೋಗ್ಬೇಕು. ನಮಗೆ ಭಾಳ ತೊಂದರೆ ಕೊಡ್ತಾರೆ. ದನಿಗೆ ನೀರಿಲ್ಲ ಸರ್, ಜನಗಳಿಗೆ ಭಾಳ ತೊಂದರೆ ಕೊಡ್ತಾರೆ ಸುಬ್ರಹ್ಮಣ್ಯ.